ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವಾಗ ನೋಡ್ರಿಪ್ಪ, ನಾವು ಚಹಾ ಕುಡಿದ್ವಿ ರೀ. ಚಹಾ ಕುಡಿದು ಆರಿಪ ಅಮ್ಮ ಪಡ್ಡರೆಲ್ಲ ದೋಸೆರ ಮಾಡೋಣ ನಾಳೆ ಅಂದು ಹ್ಞೂ ಅಂತೇಳಿ ಮನೆಯೊಳಗೆ ಏನಿದ್ದು ಎಲ್ಲ ಹಾಕಿಬಿಟ್ಟಿವ್ರಿ ನಾವು. ಉದ್ದಿನ ಬೇಳೆ, ಕಡ್ಲಿ ಬೇಳೆ ರೀ, ಆಮೇಲೆ ಕಡೆ ಸಾಬುದಾನಿ ಅಕ್ಕಿ ಹಾಕಿ, ಆಮೇಲೆ ಕಡೆ ಆರಿಪ ಇದು ತಮ್ಮ ಮೆಂತ್ಯಕಾಳು ಒಂದೆರಡು ಮೆಂತ್ಯಕಾಳು ಹಾಕಿ ಒಂದೆರಡು ನೀರಲ್ಲಿ ತೊಳೆದು ಆಮೇಲೆ ಕಡೆ ನೀರು ಹಾಕಿ ಇಟ್ಬಿಡ್ತೀವಿ ರೀ. ಮೆಂತ್ಯಕಾಳು ಒಂದೆರಡು ಹಾಕಿ ತೊಳೆದು ಬಿಡಿ ಅವನು ಕ್ಲೀನಾಗಿ. ಆಮ
ಇಲ್ಲಿ ಇವಾಗ ಸ್ವಲ್ಪ ಅನ್ನ ಹೋಗೈತ್ರಿ ಅದು ರಾತ್ರಿ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ ನಾವು, ಮತ್ತೆ ಕೆಡಬಾರ್ದು ಅಂಥೇಳಿ. ಹಾಗಾಗಿ ಇಲ್ಲೆಲ್ಲ ತೆಗೆದು ಬಿಸಿ ಮಾಡತ್ತಿದ್ದೆ ನಾನು. ಇಲ್ಲಿ ಪಲ್ಯದೆಲ್ಲ ಐತ್ರಿ, ಇದನ್ನು ಬಿಸಿ ಮಾಡ್ಬೇಕು. ನಮ್ದು ನಿನ್ನೆ ಅರ್ಶಿನ ಟೊಮೆಟೊನ ಸಾರು ಮಾಡಿದ್ಲು, ಅದು ಬಿಸಿ ಮಾಡಿಟ್ಟೆ ನಾನು. ಇಲ್ಲಿ ಆಲೂಗಡ್ಡೆ ಕಟ್ ಮಾಡಿಟ್ಟಿದ್ರಂತ್ರಿಪ್ಪ ಅವ್ರು ನಿನ್ನೆ ಮಾಡ್ಬೇಕಂಥೇಳಿ. ಹಂಗಾಗಿ ಮಾಡಿದ್ದೆ ಇದೆಲ್ಲ ಫ್ರಿಜ್ದೊಳಗೆ ಇಟ್ಟಿದ್ರೆ ಅರ್ಧ ಹೆಚ್ಚಾರ ಅರ್ಧ ಹಂಗೆ ಇಟ್ಟಾರೆ. ಹಾಗಾಗಿ ಇವಾಗ ಸ್ವಚ್ಛಾಗಿ ತೊಳೆದು ನಾವು ಹೆಚ್ಚಿ ಪಲ್ಯ ಮಾಡಿಬಿಡ್ರಿ. ಆಶಿಪ್ ಇದನ್ನು ತಿಂತಾನಲ್ರಿಪ್ಪ, ಆಲೂಗಡ್ಡೆ ಕಡ್ಲೆ ಪಲ್ಯ ಇದಿಷ್ಟ ಎರಡರೇ ಒಂದು ತಿನ್ನೋದು, ಬ್ಯಾಳಿ ಪಲ್ಯ ಇದಷ್ಟೆ. ಹಾಗಾಗಿ ಇವಾಗ ಆಲೂಗಡ್ಡೆ ಪಲ್ಯ ಇದು ಮಾಡಿ ಕಟ್ ಮಾಡಿ ಪಲ್ಯ ಮಾಡಿಬಿಡೋಣ್ರಿ.
ಇಲ್ಲಿ ನೋಡ್ರಿ, ಇವನು ಸಣ್ಣ ಗೊಂಜಾಳ ರೀ, ಸಣ್ಣ ಸಣ್ಣ ಇರ್ತಾವಲ್ಲ ರೀ ಅವ್ರು. ಇವು ಸುರಿದು ಇಟ್ಟೆ ನೀವು ಏನೋ ಮಾಡ್ತಾ ಅಂತೇಕಿ ಇಟೀಟ್ ಅದಾವ್ರಿ ಇವು. ಏನು ಮಾಡ್ತೀಯಾರಿಪ್ಪ ಇವನ್ನ? ಹ್ಞೂ ಆಮೇಲೆ ಹೇಳ್ತೀಯ. ಇದು ಹೆಚ್ಚಿದ ಉಳ್ಳಾಗಡ್ಡಿದ ಉಪ್ಪಿಟ್ಟು ಮಾಡ್ತೀನಿ ಮೊದಲು ನಾನು.
ಹಾಂ ಹಾಂ ಹೆಚ್ಚಿನ.
ಹ್ಞೂ
ನಾವಿವಾಗ ರೆಸಿಪಿ ಇಲ್ಲಿ ಬೇಬಿ ಕಾರ್ನ್ ಮಂಚೂರಿಯನ್ ಮಾಡತ್ತಿದ್ವಿ ರೀ. ಅದು ಮೊನ್ನೆ ತೊಗೊಂಬಂದಿದ್ದಿತ್ತಲ್ಲ ರೀ, ಹಂಗೆ ಉಳ್ದಿತ್ತದ ಫ್ರಿಜ್ದೊಳಗೆ, ಹಂಗೆ ಇಟ್ಟಿದ್ವಿ.
ಎಂತ ಚಲೋ ಅದ ನೋಡವು, ಏನಾಗಿಲ್ಲ ನೋಡಮ್ಮ, ಚಲೋ ಅದಲ್ಲ.
ಚಲೋ ಅದಾವ. ಈ ರೀತಿ ಸಣ್ಣ ಸಣ್ಣ ಬೇಬಿ ಕಾರ್ನ್ ತೊಗೋಬೇಕ್ರಿ. ಅದಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಇಲ್ಲ ಐತೆ ನೋಡ್ರಿ, ಈ ರೀತಿನ ಎಲ್ಲ ಕಟ್ ಮಾಡ್ಕೊಂಬಿಡೋಣ. ಅಲ್ಲೇ ನಾನು ಬಿಸಿನೀರು ಕಾಯಕಿಟ್ಟೇನಿ ರೀ ಅದಕ್ಕೆ.
ಅವು ಎದಕ್ಕೆ?
ಇದು ಅದ್ರೊಳಗೆ ಹಾಕ್ಬೇಕು ಮಮ್ಮಿ.
ಹಾಕಾಕನ? ಹ್ಞೂ, ಹಾಕಿ ಕುದಿಸ್ಬೇಕನ, ಅದಕ್ಕೆ ಉಪ್ಪು ಹಾಕ್ಬೇಕ ನೋಡ್ರಿ ಹಂಗಾದ್ರೆ ಒಂದಿಟ್ಟು.
ಹೌದು, ಕುದಿಸ್ಬೇಕದು.
ಹ್ಞೂ ಹ್ಞೂ ಇಷ್ಟೇ ಇರೋದಿಲ್ಲ, ಏನು ಸಣ್ಣ ಕಟ್ ಮಾಡಿ ಇನ್ನೊಂದು ಸ್ವಲ್ಪ,
ಇನ್ನೊಂದು ಸ್ವಲ್ಪ ಸಣ್ಣ ಕಟ್ ಮಾಡಿ.
ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕಾ?
ಹ್ಞೂ
ಕಟ್ ನೀವು ನಡಕ್ಕೆ ಕಟ್ ಮಾಡಿದ್ವ ನಡೀತೇನೆ ಇದು.
ಹ್ಞೂ ಹ್ಞೂ ಇಲ್ಲೇ ನೋಡ್ಬೋದು ನೀವು, ಮಮ್ಮಿ ಎಲ್ಲ ಬೇಬಿ ಕಾರ್ನ ಹೆಚ್ಚಿ ಕೊಟ್ಟಾರ. ಆಮೇಲೆ ಕಡೆ ಇಲ್ಲೇ ನಾನು ನೀರು ಕುದಿಯಾಕೆ ಇಟ್ಟಿದ್ನಿ ಅಂತಂದಲ್ರಿಪ್ಪ, ಇನ್ನೂ ಕುದ್ದಿಲ್ರತಿ ನೀರು. ಹಾಗಾಗಿ ನೀರು ಕುದಿಯೋಬೇಕಾದ್ರೆ ಹಾಕ್ಬೇಕ್ರಿ ಅದು.
ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ
ಹಾಕ್ತೀನಿ, ಇದು ಹಾಕಿ ಈಗ ಹಾಕ್ಲಾ?
ಹಾಂ, ನೀರಾಗ ಹಾಕ್ತಾರೆ
ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಇದಕ್ಕೆ.
ಸ್ವಲ್ಪ.
ಉಪ್ಪು ಹಾಕಿ ಇವಾಗ ನೀರು ಕುದಿಯತೈತೆ ರೀ. ಇವಾಗ ಹಾಕೊಂಬಿಡೋಣ. ಇದು ಬೇಬಿ ಕಾರ್ನ್ ಏನೈತಲ್ಲ ಎಲ್ಲ ಕಟ್ ಮಾಡಿದ್ದು ಅದ್ರೊಳಗೆ ತಗೊಂಡು ನಾನು ಹಾಕೊಂಬಿಡೋಣ ರೀ. ಹಾಕ್ಕೊಂಡು ಒಂದು 5ರಿಂದ 8 ನಿಮಿಷ ಬಿಡ್ಬೇಕ್ರಿ ಅದು ಕುದಿಯಾಕ. ಅಂದರೆ ಎಲ್ಲ ಕುದ್ಬಿಟ್ಟಿರ್ತಾವೆ ರೀ. ಇಲ್ಲಿ ನೋಡ್ರಿಪ್ಪ, ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟು, ಆಮೇಲೆ ಕಡೆ ಒಂದು ದೊಡ್ಡ ಚಮಚ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಆಮೇಲೆ ಸ್ವಲ್ಪ ಸೋಡಾ ರೀ, ಬೇಕಿಂಗ್ ಸೋಡಾ ಇರ್ತದೆ, ಅದು ಚುಟ್ಗಿ ಅಷ್ಟು ಕ್ರಿಸ್ಪಿ ಆಗಲಿ ಅಂತ ಹೇಳಿ ಹಾಕೋದಿದ್ರೆ ಹಾಕ್ರಿ, ಇಲ್ಲ ತಂದ್ರೆ ಇಲ್ಲ. ಆಮೇಲೆ ಇದ್ರೊಳಗೆ ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದು ಹಿಟ್ಟು. ಇಲ್ಲಿ ನೋಡಿರಿ, ನಮ್ಮದು ಬೇಬಿ ಕಾರ್ನ್ ರೆಡಿ ಆದವು. ಇವಾಗ ಇದು ಗ್ಯಾಸ್ ಆಫ್ ಮಾಡಿ ನಾನು ಕೆಳಗೆ ಇಳಿಸ್ಕೊಂಡೀನಿ. ಇದು ಇದೇ ಐತಲ್ರಿ ಜಾಡ್ರಿ, ಇದ್ರೊಳಗೆ ಹಾಕಿ ನೀರು ಬೆಸಕ್ಕೆ ಇಡೋಣ್ರಿ ಈಗ ಇದು. ಇಲ್ಲಿ ನಾನು ಹಿಟ್ಟು ಕಲಸಿಟ್ಟೆ ರೀ. ಇವಾಗ ನಾವಿಲ್ಲಿ ತನಗಾಗ್ಬಿಟ್ಟಿದ್ದಲ್ರಿಪ್ಪ, ಇದು ಇನ್ನೂ ತನಗಾಗಿಲ್ಲ ರೀ ಇದು, ಹಾಗಾಗಿ ಸ್ವಲ್ಪ ತನಗಾಗಲಿ ರೀ. ಆಮೇಲೆ ಇಲ್ಲಿ ನಾನು ಎಣ್ಣೆ ಬಿಸಿ ಮಾಡಕ್ಕಿಟ್ಟೇನಿ. ನಿನ್ನೆ ಅದು ಕಟೋರಿ ಚಾಟ್ ಕರ್ದಿದ್ದಿತ್ತು ಅದು ಅದ್ರೊಳಗೆ, ಹಾಗಾಗಿ ಅದು ಇಟ್ವಿ. ಆಮೇಲೆ ಇಲ್ಲಿ ಹಿಟ್ಟು ಕಲಸಿನಲ್ಲ ರೀ, ಇದು ಇದ್ರೊಳಗೆ ಹಾಕಿ ಕರಿಯೋದ್ರದು ಬೇಬಿ ಕಾರ್ನ್ ಇದ್ರೊಳಗೆ ಹಾಕಿ ಕರಿಬೇಕು ರೀ. ಹಾಗಾಗಿ ನಾನಿಲ್ಲಿ ಹಿಟ್ಟು ಇದು ಮಾಡ್ಕೊಂಡೆ. ಆಮೇಲೆ ಇಲ್ಲಿ ನಾನು ಇನ್ನೊಂದು ಕಾರ್ನ್ಫ್ಲವರ್ ಹಿಟ್ಟು ಇದು ನೀರು ಹಂಗೆ ಮಾಡಿ ಇಟ್ಕೊಂಡೇನಿ ರೀ. ಯಾಕಂತಂದ್ರೆ ಅದು ಆಮೇಲೆ ಹೇಳ್ತೇನೆ ನಿಮಗೆ ಅದು ಎದಕ್ಕೆ ಯೂಸ್ ಆಕೈತಿ ಅಂತ ಹೇಳಿ. ಇವಾಗ ಇದು ಎಣ್ಣೆ ಬಿಸಿ ಆಗಲಿ ರೀ, ಆಮೇಲೆ ಅದು ತನಗಾಗಲಿ.
ಆರಿಪ, ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹೆಚ್ಚಿಟ್ಟಿನಲ್ಲಿ ನೀನು ತಗೋದ ಇದನ್ನ ಮಾಡ್ಕೊಳಕ.
ಹಾಂ ಹ್ಞೂ ಮತ್ತಿದು
ಇದು ಮೆಣಸಿನ್ಕಾಯಿ ಅಮ್ಮ, ಇವು ಜವರಿಕಾಯಿ ಕರಿಯಾಕ ಸ್ವಲ್ಪ ಅದ್ರ ಮ್ಯಾಗ ಉಪ್ಪು ಜಾಡಿಸಿಂಗ, ಆಮ್ಯಾಗ ಕಡೆ ನೀರು ಚಿಮ್ಮು ಕೊಡೋದು ಇಟ್ಬೇಕು, ಕರಿಯಾಕ ಬರ್ತಾವೆ ಇವು.
ಎದಕ್ಕೆ ಮಮ್ಮಿ ಇದು? ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ ಹಚ್ಕೊಂಡು ತಿನ್ನಕ್ಕೆ ಟೇಸ್ಟ್ ಹಾಕವು.
ಹೌದೇನಾ?
ಹ್ಞೂ.
ಇಲ್ಲಿ ನೋಡ್ರಿಪ್ಪ, ಇದು ನಮ್ಮದು ಬೇಬಿ ಕಾರ್ನ ತನಗದು. ಈಗ ಇದ್ರೊಳಗೆ ಹಾಕಿ ನೋಡಿದೆ ನಾನು, ಒಂದು ಇದು ಹಾಕವಿಲ್ಲ ಅಂಥೇಳಿ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಇಲ್ಲಿ ಎಣ್ಣೆ ಬಿಸಿಯಾಗಿರ್ಬೇಕು ರೀ.
ಮೈದಾ ಹಿಟ್ಟು ಐತೆ ನೋಡಪ್ಪ.
ಇದ್ರೊಳಗೆ ಗೋಬಿ ಮಂಚೂರಿ ಹೆಂಗೆ ಕರ್ಕೊತೀವಲ್ಲ ರೀ, ಆ ರೀತಿ ಕರ್ಕೊಂಬಿಡೋಣ್ರಿ ಈಗ.
ಮಿಕ್ಸ್ ಮಾಡಿದೆನಮ್ಮ ಈಗ ಅದನ್ನ.
ಹ್ಞೂ
ಇನ್ನೊಂದು ಸ್ವಲ್ಪ ಹಾಕ್ಬೇಕಾಯ್ತಾನ ಹಿಟ್ಟು?
ಇಲ್ಲ ಇಲ್ಲ, ಕರೆಕ್ಟಾಗೈತವ, ಸಾಕು.
ಕರೆಕ್ಟ್ ಆಗೈತೆ.
ಮತ್ತು ಹಿಟ್ಟು ಹಿಟ್ಟು ಆದದ್ದು ಚಲೋ ಆಗಲ್ಲ ಅದು.
ಆಯ್ತು, ಹಿಟ್ಟು ಕಾದೈತೆ ಅದು.
ನನ್ನ ಕಾದೈತೆ, ಹಾಕೊಂಬಿಡೋಣ ಈಗ.
ಹ್ಞೂ, ಆಯ್ತು ಬಿಡು, ಬರಬರ.
ಹ್ಞೂ
ಹ್ಞೂ.
ಗೋಬಿ ಮಂಚೂರಿ ಬಿಡ್ತೇವಲ್ಲ, ಈ ರೀತಿ ಬಿಡ್ಕೊಂಬಿಡೋಣ.
ಹ್ಞೂ. ಬಿಟ್ಕೊ ಬಿಟ್ಕೋ ಹೊಳಿಸಿ.
ನೇ ವಯಸ್ಸಾಗಿ.
ಹ್ಞೂ, ಆತನಮ್ಮ ಕರಿ ಅದ.
ಹ್ಞೂ ಚಲೋ ಆಗ್ಯಾವ, ಬಜ್ಜಿ ಆದಂಗೆ ಆಗ್ಯಾವ.
ಅದು ಹೆಂಗಾಗ್ಯವ? ಚಲೋ ಅದ್ವಾ? ಹೌದಾ? ನೋಡೋಣ ತಂಬಲ್ಲಿ.
ತಿಂದೇ ಬಿಡ್ತೀಯಾ?
ಅಲ್ಲ, ನೋಡ್ತೀನಿ ತಂಬರ್ವ. ಬಜ್ಜಿ ಹಬ್ಬಾಗ ಉಪ್ಪಿಟ್ಟು ಹಾಕೊಳಕ್ಕೆ ಹೋಗಿದ್ದೆ ನಾನು.
ಹೌದಾ? ತಡಿ.
ಹ್ಞೂ, ಕೆಲ್ಸಕ್ಕೆ ಹೋಗಿದ್ರ ಅವ್ರು. ಮತ್ತು ಗುಳಿಗೆನೂ ತೊಗೊಂಡಿಲ್ಲ ಏನಿಲ್ಲಲ್ಲ ಅವ್ರು.
ಹ್ಞೂ
ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ಆಗ್ಬೇಕಾಯ್ತಮ್ಮ ಇವು.
ಇಲ್ಲ ಮಮ್ಮಿ, ಹಿಂಗೆ ಇದೆ.
ಹೇಯ್, ಎಷ್ಟು ಬೆಳ್ಳಗ!
ಮತ್ತು ಇದು ಹಾಕಿರ್ತಲ್ಲ ನಾವು ಕಾರ್ನ್
ಇನ್ನೊಂದು ಸಲ ಹೊಳಿಸಿ ಹಾಕು, ಕಡ್ಕಕ್ಕವು, ನರಮಾಗ್ಯಾವ ಈಗ ಅವು.
ಕಡಕಾಕವ ಚೆನ್ನಾಗಿಲ್ಲ.
ಹ್ಞೂ.
ಚಲೋ ಆಗ್ಯಾವ.
ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಾಯ್ತನವ.
ಗ್ರೇವಿ ಮಾಡ್ತೀವಲ್ಲ ಈಗ.
ಇನ್ನೊಂದು ಸ್ವಲ್ಪ ಹೊಳಿಸಿ ಹಾಕ್ಬಿಡೋಣ. ನಮ್ಮ ಮನೆಯವ್ರು ನಾಷ್ಟ ಮಾಡಕತ್ತಾರೆ, ಅಮ್ಮ ಬಾಬಾರು ನಾಷ್ಟ ಮಾಡಿ ಕೂತ್ಕೊಂಡ್ರೆ.
ಇಲ್ಲಿ ನಮ್ಮದು ಕ್ರಿಸ್ಪಿ ಆದ ಮಂಚೂರಿಯನ್ ಫ್ರೈ ರೆಡಿ ಆತ್ರಿ. ಇವಾಗ ಇದ್ರದ್ದು ಗ್ರೇವಿ ರೆಡಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನಾನು ಒಂದು ಬಾಳ್ಗೆಗೆ ಹಾಕಿಟ್ಟೇನಿ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಲೋ ಫ್ಲೇಮ್ದೊಳಗಿಟ್ಟೆ ನಾನು. ಸ್ಟಾರ್ಟಿಂಗ ನಮ್ಮ ಮತ್ತೆ ಇದಾಗ್ಬಿಡ್ತೈತ್ರಿ ಅದು, ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಮಂಚೂರಿಯನ್ ಕರ್ತಿದ್ದಲ್ರಿ, ಅದೇ ಎಣ್ಣೆಯಿಂದ, ಅದೇ ಎಣ್ಣೆನ ನಾನು ಹಾಕ್ಕೊಂಡಿನಿ. ಇಷ್ಟು ಸಾಕ್ರಿ. ಇವಾಗ ಎಣ್ಣೆ ಬಿಸಿ ಆಗೈತಪ್ಪ ಅಂತಂದ್ರೆ ನಾವು ಸಣ್ಣ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಹಾಕೊಂಬಿಡೋಣ ಇದ್ರೊಳಗೆ. ಎಣ್ಣೆ ಬಿಸಿ ಆಗೈತ್ರಿ. ಇವಾಗ ಇದು ಎಣ್ಣೆ ಎಣ್ಣೆ ಅಂತ ನೋಡಿ, ಉಳ್ಳಾಗಡ್ಡಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಗಿಂಗರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ್ರಿ. ಅದು ಸೂಪರ್ ಕಾಂಬಿನೇಷನ್ ಆಕೈತ್ರಿ, ಚಲೋ ಆಕೈತಿ, ಟೇಸ್ಟ್ ಬರ್ತೈತಿ. ಇದು ಹಾಕ್ಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಏನು ನೋಡ್ಬೋದು ರೀ ನೀವು, ಅದೆಲ್ಲ ಮಿಕ್ಸ್ ಆಗೈತಿ. ಉಳ್ಳಾಗಡ್ಡಿನೂ ಸ್ವಲ್ಪ ಬ್ರೌನ್ ಕಲರಿಗೆ ಬಂದಿದ್ದಾವೆ. ಆಮೇಲೆ ಇಲ್ಲಿ ಉದ್ದ ಕಟ್, ಆಮೇಲೆ ಇಲ್ಲೇ ಕಟ್ ಮಾಡ್ದಂಥ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ ಮೀಡಿಯಮ್ ಸೈಜ್ ಒಳಗೆ. ಇದು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೆಕ್ಸ್ಟ್ ಏನು ಹಾಕ್ಬೇಕಂತೇಳಿ ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ್ ನಾನೀಗ. ಇದಕ್ಕೆ ಸ್ವಲ್ಪ ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ. ಸ್ವಲ್ಪ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡೋಣ್ರಿ. ಆಮೇಲೆ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ ಸ್ವಲ್ಪ. ಇದು ಹಾಕೋದ್ರಿಂದ ಟೇಸ್ಟ್ ಬರ್ತೈತ್ರಿ ಹಾಗಾಗಿ. ಆಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಳ್ಳೋಣ್ರಿ ಇದ್ರ ಮೇಲೆ. ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳೋಣ್ರಿ, ಬ್ಲ್ಯಾಕ್ ಪೆಪ್ಪರ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ ಇದಕ್ಕೆ. ಆಮೇಲೆ ಸ್ವಲ್ಪ ಹಸಿ ಖಾರ ಹಾಕೊಳ್ಳೋಣ್ರಿ ಇದಕ್ಕೆ. ಪೇಸ್ಟ್ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಇದಕ್ಕೆ.
ನೀರು ಕುದಿಯಕತ್ತವ ಅದು.
ಹಾಂ, ನೀರು ಕುದಿಯತೈತಿ.
ಹ್ಞೂ
ಇವಾಗ ನಾವು ಕಾರ್ನ್ಫ್ಲವರ್ ಇದು ಮಾಡಿಟ್ಟಿದ್ವಲ್ರಿ, ಇಲ್ಲಿ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಅದು ಹಾಕೊಳ್ಳೋಣ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತ ಹೋಗೋಣ, ಅಂದ್ರೆ ಗಟ್ಟಿ ಆಕೈತ್ರಿ ಗ್ರೇವಿ.
ಥಿಕ್ನೆಸ್ ಬರುತ್ತೆ ಮತ್ತೆ, ಥಿಕ್ನೆಸ್ ಭಾಳ ಥಿಕ್ನೆಸ್ ಬೇಡ, ಮತ್ತೆ ನೀರು ಹಾಕಿ ಭಾಳ ಗಟ್ಟಿ ಆತಂದ್ರನ.
ಹಾಂ ಹಾಂ ಇವಾಗ ಇದ್ರೊಳಗೆ ನಮ್ದು ಇದು ಬೇಬಿ ಕಾರ್ನ್ ಏನೈತಲ್ರಿ ಫ್ರೈ ಮಾಡಿದ್ದು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಚಮಚ ಸಣ್ಣದ್ರ ತೊಗೋಬೇಕು, ದೊಡ್ಡ ಒಂದು ಸಾರು ಹಾಕ ಚಮಚ ತೊಗೊಂಬಿಟ್ಟಿಯಲ್ಲ.
ಹಾಂ, ಕೈಯಾಡಕ್ಕೆ ಚಲೋ ಆಕೈತೆ ಅಂತ.
ಮಸ್ತ್ ಆತ್ ಬಿಡುವ. Baby manchurian, baby corn manchurian,
ಹ್ಞೂ,
baby corn ಮಸ್ತ್ ಹಾಕ ಬಿಡು. ನಮ್ಗೆ ಅವು ಗೊತ್ತಾಯ್ತು ದುನಿಯಾದ್ ಬೆಳಿತಿದ್ವಿ ನಾವು.
ಅವಾಗ
ನಮ್ಗೆ ಗೊತ್ತಿಲ್ಲ ಹಿಂಗೆಲ್ಲ ತಿನ್ಬೇಕು ಮಾಡ್ಬೇಕಂತ ಎಳೆ ತೊಗೊಂಡು ಹಂಗೆ ತಿಂತಿದ್ವಿ. ಅದು ಆರೋಗ್ಯಕ್ಕೆ ಒಳ್ಳೇದಿತ್ತು ಅದು.
ಅದು ಹೌದು.
ಇದೆಲ್ಲ ಏನು ಆರೋಗ್ಯಕ್ಕೆ ಒಳ್ಳೇದಮ್ಮ, ಎಣ್ಣೆ ಎಣ್ಣೆ. ನಾವು ಹಂಗೆ ಎಳೆಯೋ ತೊಗೊಂಡು ತೊಗೊಂಡು ಕಡ್ಕೊಂಡು ಕಡ್ಕೊಂಡು ತಿಂತಿದ್ವಿ ಅವಾಗ ಅವನ್ನ. ಆತ ನಮೀಗ
ಇದು ಇದು ಹಾಕೋಬೇಕು ತಡಿ ಸ್ವಲ್ಪ ಉಳ್ಳಾಗಡ್ಡಿ.
ಏ ಬಂದ್ ಮಾಡಿಬಿಡಿ ಇದನ್ನ, ಅದನ್ನು ಗ್ಯಾಸಿಗೆ ಆತನ.
ಉಳ್ಳಾಗಡ್ಡಿ ಹಾಕಿ
ಕೊತ್ತಂಬರಿ ಹಾಕ್ಬೇಕ್ರಿ, ಕೊತ್ತಂಬರಿ ಸೊಪ್ಪಿಲ್ಲ ನಮ್ಮ ಮನ್ಯಾಗ.
ಕೊತ್ತಂಬರಿ ಹಾಕಿ ಉಳ್ಳಾಗಡ್ಡಿ ಸೊಪ್ಪು ಹಾಕ್ಬೇಕು.
ಉಳ್ಳಾಗಡ್ಡಿ ಸೊಪ್ಪು ಹಾಕ್ಬೇಕ್ರಿ. ಈಕೆ ಏನಿಲ್ಲ ಇವತ್ತು ಮಾಡಕ್ಕೆ ತೊಗೊಂಡ್ರಾಡ್ರಿಪ್ಪ ಅದನ್ನು.
ತಿನ್ಬೇಕು ಅನ್ನಿಸ್ತು ಅದು ಎಷ್ಟು ದಿನ ಆತು ನೋಡತ್ತಿದ್ ನಾನು, ಮಾಡಿಬಿಟ್ಟೆ ಇವತ್ತು.
ಚಲೋ ಮಾಡಿಬಿಡು.
ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋದು. ಹ್ಞೂ,
ಗೋಬಿ ಮಂಚೂರಿ ರೆಡಿ ಆತವ.
ರೆಡಿ ಆಯ್ತು. ಕ್ಯಾಬೇಜ್ ಹಾಕೇನಂತ್ರಿ ಮೇಲೆ, ಕ್ಯಾಬೇಜ್ ಹಾಕೇನು.
ಹಾಂ, ಕ್ಯಾಬೇಜ್ ಹಾಕಿ ಚಲೋ ಆಗೈತಿ ಟೇಸ್ಟ್.
ಹ್ಞೂ,
ಟೇಸ್ಟ್ ಮಸ್ತ್ ಐತವ, ಸೂಪರ್ ಐತಿ.
ಸೂಪರ್ ಆಗೈತೆ, ಚಲೋ ಆತು ಬಿಡ.
ಮಸ್ತ್ ಐತಿ, ಪರ್ಫೆಕ್ಟ್. ಎಲ್ಲ ಯಾವ್ದು ಹೆಚ್ಚಾಗಿಲ್ಲ, ಯಾವ್ದು ಕಡಿಮೆ ಆಗಿಲ್ಲಮ್ಮ, ಹಂಗೈತಿ. ತೊನ್ಯಾತಿಲ್ಲ.
ಹ್ಞೂ,
ನಮ್ಮ ಮಾರಿಪ್ಪ ಅಂತೂ ಗೋಬಿ ಮಂಚೂರಿ ತಿಂದ್ರಿ ಬರಲ್ಲ ಅಂತ ಊಟ ಮಾಡಕ್ಕೆ. ನಾವು ಊಟ ಮಾಡೋಣ. ನಮಗೆ ಗೋಬಿ ಮಂಚೂರಿ ಹೋಲಿಲ್ರಿಪ್ಪ ಅದು. ಆಲೂಗಡ್ಡೆ ಪಲ್ಯ ಮಾಡ್ಯಾಳ್ರಿ, ಕಡ್ಲೆ ಕಾಳು ಪಲ್ಯ ಮಾಡ್ಯಾಳ, ಆಮೇಲೆ ಕಡೆ ಮೆಣಸಿನ್ಕಾಯಿ ರೊಟ್ಟಿ. ಅಮ್ಮಗೆ ಊಟ ಕೊಟ್ಟಿವ್ರಿ, ಈಗ ನಾನು ಊಟ ಮಾಡ್ತೀನಿ ರೀ. ಸಾಮಾನು ತೆಗೆದ್ಯಾರಪ್ಪ?
ತಗದೆ.
ತೆಗೆದ್ಯಾವ? ಹ್ಞೂ, ಹೋಗ್ತೀನಿ ನಾ ದಾದಿನ ಕರ್ಕೊಂಡು. ಹಬ್ಬ ಬರಲಿಲ್ಲನ?
ಇಲ್ಲ.
ಆಸಿಫ್ನು ಅಲ್ಲೇ ಹೋಗ್ಯಾನ, ಹಬ್ಬ ಕಡೆ ಹೋಗಿ ಬರ್ತಾರೆ ನನ್ನ ಕೆಲಸ ಮಾಡಲ್ಲೇ.
ಹ್ಞೂ,
ಇರ್ಲಿ ಬಿಡು, ಕೆಲಸ ಮುಗಿಸ್ಕೊಂಬರ್ಲಿ ಹೌದಿಲ್ಲ, ನಾನು ತೊಗೊಂಡು ಹೋಗ್ತೀನಿ. ಹಾಂ, ಅವೇನು ಭಾಳ ಇಲ್ಲ ಹೌದಿಲ್ಲ?
ನಾಲ್ಕದವ ಮೀನ.
ಹ್ಞೂ, ಆಯ್ತು. ಈಗ ದೇವ್ರ ದೀಪ ಹಚ್ಚಿದೆ ರೀ. ಸ್ವಲ್ಪ ಹೊತ್ತು ಕುರಾನ ಓದಿ ಆಮೇಲೆ ಕಡೆ ಅಮ್ಮ ಚಹಾ ತೊಗೊಂಡು ಹೋಗ್ತೇನೆ ರೀ. ಟೈಮ್ ಅಲ್ಲಿವರೆಗೆ ಅಂದ್ರೆ 7 ಗಂಟೆ ಆಕೈತ್ರಿ. ಇಲ್ಲಿ ಚಹಾ ತೊಗೊಂಬಂದ್ರಿ, ನಾನು ಚಹಾ ಕುಡಿದ್ವಿ. ಮೀನು ಖಾಲಿ ಆಗ್ಯಾವ್ರಿ, ಮೀನೆಲ್ಲ ಖಾಲಿ ಆಗ್ಯಾವ, ಒಂದು ತೊಗೊಂಡು ಹೋಗ್ಬಿಡುವ ತೊಳೆವ ಅನ್ನಕತ್ತಾರೆ. ಹ್ಞೂ ಅಂತಂದೆ. ಇವತ್ತೆಲ್ಲ ಪೂರ ಗದ್ಲನ ಗದ್ಲರಿಪ್ಪ ಇವತ್ತು. ನಾಳೆ ಗಣಪತಿ ಬರ್ತಾರಲ್ರಿ, ಹಂಗಾಗಿ ಬಾಳಿ ಕಂಬ ನೋಡ್ರಿ ಎಲ್ಲ ಎಷ್ಟು ಚಂದ ಹಚ್ಚಾರೆಲ್ಲ. ಸಾಮಾನೆಲ್ಲ ಮೀನು ತೊಗೊಂಬಂದು ಕೊಟ್ಟೇರಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿ ಬಂದ್ರೆ ತೊಳೆದಿಟ್ಲ್ರಿಪ್ಪ, ತೊಳೆದಿಟ್ಟು ಎಲ್ಲ ಹೋಗಿ ಬರ್ತಾಂತ್ರಿ. ಹೋಗಿ ಬರ್ಲಾಕ್ರಿಕೆ. ಅರಿಪ ಎಲ್ಲಿ ಹೊಂಟಿಮ್ಮ? ಎಲ್ಲಿ ಹೊಂಟಿದಿ?
ಊರಿಗೆ.
ಊರಿಗೆ ಹೊಂಟಿ?
ನೀವು ನನಗೆ ಬಿಟ್ಟು ಹೋಗಿದ್ರಲ್ಲ, ನಾನು ಬಿಟ್ಟು ಹೊಂಟೇನಿ.
ಹೌದನ್ನ? ಹಾಂ, ಏನಿಲ್ಲ ರೀ, ನಮ್ಮ ಮನೆಯವ್ರು ಎಳ್ನೀರು ಕುಡಿಬೇಕಾ ಏನೈತೆ, ಮಗಳನ್ನ ಕರ್ಕೊಂಡು ಹೊಂಟಾರಿ ಅಷ್ಟಾರಿ. ಇಲ್ಲಿ ನಾನು ಇದು ತತ್ತಿ ಕುದಿಯಕ್ಕೆ ಹಾಕೀನಿ ರೀ. ನಮ್ಮ ಮನೆಯವ್ರು ತತ್ತಿ ತೊಗೊಂಬಂದು ಕೊಟ್ಟು ಹೋದ್ರಿ ಅವರು, ಎಳ್ನೀರು ಕುಡಿ ಬರ್ತೀವಿ ತಡಿ ಅಂತ ಹೇಳಂದ್ರಿ. ಆಮೇಲೆ ಕಡೆ ತತ್ತಿದ ಪಲ್ಯ ಮಾಡಿ ಮಸಾಲೆ ಸರಿಯನ್ನು ಹಾಕಂಗಿಲ್ಲ ರೀ, ಸುಮ್ಮನೆ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಮಾಡ್ತೀನಿ. ಆಮೇಲೆ ಕಡೆ ಇದು ರೊಟ್ಟಿ ಮಾಡ್ತೀನಿ ರೀ ಒಂದು ನಾಲ್ಕು ಮೊದಲು ಅವು ತತ್ತಿ ಕುದಿಯೋ ಮಟ ಅಂತ ಹೇಳಿದ್ರೆ ರೊಟ್ಟಿ ಮಾಡ್ತೀನಿ. ಅರ್ಶಿ ಅಂತ ಬರ್ಕೊಳ್ಳೋದು ಮುಗೀತಾ ಏನೈತ್ರಿ? ಅರ್ಶಿಯ ಬರ್ಕೊಳ್ಳೋದು ಮುಗೀತಾ ನಮ್ಮನಿಂದ ಹೋಮ್ವರ್ಕ ಮುಗೀತಂದ್ರೆ ಅವ್ನು ಬಾಂಡೆ ಅಷ್ಟು ಎತ್ತಿ ಬಿಡ್ ಮೇಲೆ ಅವ ಎಲ್ಲ ತಿಕ್ಕೊಂಬಿಟ್ಟಾಡ್ರಿ ನಮ್ಮ ಅರ್ಶಿ. 2 ಬುಟ್ಟಿ ಬಾಂಡೆ ಇದು ನೋಡ್ರಿ, ಇಲ್ಲಿ ಇಲ್ಲಿ ಕುಡೀರಿ ಪಾಪ ಅಷ್ಟು ತಿಕ್ಕೊಂಬಂತ್ರಿ. ಕೂಸು ಕೂಸು ಶಾನೆ ಐತ್ರಿ ನಮ್ದು.
ರೊಟ್ಟಿ ಮಾಡಿ ಬಂದೆ ನಾನಲ್ಲಿ. ಇಲ್ಲಿ ತತ್ತಿನ ಕುದ್ದು ಬಂದ್ ಮಾಡ್ಯಾಡ ಅರ್ಶಿಯ. ಈಗ ಉಳ್ಳಾಗಡ್ಡೆ ಅದು ಹೆಚ್ಕೊಂಬಿಡಾನ್ರಿ.
ನಾವು ಎಳ್ನೀರು ಕುಡಿದು ಬಂದೀರಿ. ಇವಾಗ ಇಲ್ಲಿ ಮಮ್ಮಿ ಸ್ವಲ್ಪ ಕ್ಯಾಬೇಜ್ ಪಲ್ಯ ಅದು ಮಾಡನ್ನತ್ತಿದ್ರಿ. ಹಾಗಾಗಿ ಇಲ್ಲಿ ಕ್ಯಾಬೇಜ್ ಹೆಚ್ಚಿಕೊಟ್ಟಿದ್ದಾರೆ, ಇದು ಉಳ್ಳಾಗಡ್ಡೆ ಹೆಚ್ಚಿಕೊಟ್ಟಿದ್ದಾರೆ. ಇದು ಹಾಕೊಳ್ಳೋಂಟಿದ್ರೊಳಗೆ ಇದ್ರೊಳಗೆ ಈ ರೀತಿ ಹಾಕ್ಕೊಂಡು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಇಲ್ಲಿ ಇವಾಗ ನಮ್ಮದು ಕ್ಯಾಬೇಜ್ ಪಲ್ಯ ರೆಡಿ ಆಗೈತ್ರಿ. ಸ್ವಲ್ಪ ಹೊತ್ತು ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಬಿಡೋಣ.
ಇಲ್ಲಿ ತತ್ತಿ ಪಲ್ಯ ಮಾಡತ್ತೀನಿ ರೀ. ಆಮೇಲೆ ಕಡೆ ಮೀನಾ ಕೊಟ್ಕಚ್ಚಾರಮ್ಮ, ಮೀನದ ಪಲ್ಯ ಒಂದಿಷ್ಟು ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಮೀನದ ಪಲ್ಯ ಆಯ್ತು. ಆಮೇಲೆ ಕಡೆ ಆರಿಪ ಇದು ಮಾಡ್ಯಾರ ಕ್ಯಾಬೇಜ್ ಪಲ್ಯ. ಕ್ಯಾಬೇಜ್ ಪಲ್ಯ ಆಯ್ತು, ಮತ್ತು ತತ್ತಿ ಪಲ್ಯ ರೀ. ನಮ್ಮ ಮನೆಯವ್ರೇನೋ ಕುಟ್ಟಾಕತ್ತಾರ, ಏನು ಮಾಡತ್ತಾರ ಅವರು?
ಹ್ಞೂ.
ನೀ ಏನೆಲ್ಲ ಈಗ ಒರ್ಸಕತ್ತೀಯ?
ಇಲ್ವಾ?
ಹಾಂ, ಏನು ಮಾಡತ್ತೀರಿ?
ಅಡಿಕೆ.
ಅಡ್ಕೆ ರೀ. ಅಯ್ಯೋ ಅಯ್ಯೋ, ನಮ್ಮ ಮನೆಯವ್ರಿಗೆ ಹಲ್ಲ ಇಲ್ಲ ಏನ್ರಿ ನೋಡ್ರಿ, ಅಡಿಕೆ ಸಣ್ಣ ಜಜ್ಕಿ ಹಲ್ಲ ಅದಾವಂತ್ರಿ.
ಹಲ್ಲು ಅದಾವ, ದೊಡ್ಡ ದೊಡ್ಡ ಅದಾವ ಅವು.
ಅಯ್ಯೋ ಅಯ್ಯೋ, ಪಾಪ ಹಲ್ಲ ಅದಾವಂತ್ರಿ ಅವ್ರಿಗೆ ದೊಡ್ಡ.
ನೀ ಇನ್ಸರ್ಟ್ ಇನ್ಸರ್ಟ್ ಮಾಡತ್ತೀರ, ಇನ್ಸರ್ಟ್ ಮಾಡತ್ತಿ.
ಇಲ್ವಾ, ಮತ್ತೆ ಜಜ್ಕಿ ಹಾಕತ್ತಾರಲ್ವ ಕುತ್ಕೊಂಡು, ಅದಕ್ಕೆ ಕೇಳಿದೆ ನಾನು.
ಇಂತಿಂತ ಅದಾವು.
ಹಾಂ.
ಅರ್ಶ ಅರ್ಶ ಯಾಡ ನಾ ಮೂರು ತಕೊಂಡೆ ಅಡ್ಗೆ.
ಹೌದಾ, ನಾ ಎಲ್ಲ ನಿಮ್ಮ ಅಪ್ಪಗೆ ಹಲ್ಲನ ಇಲ್ಲ ಬಿಡ ಅಂತ ನಾನು ತಿಳ್ಕೊಂಡಿದ್ನು. ಅದ ಹೌದಿಲ್ಲ?
ಅದಾವ.
ಹ್ಞೂ, ಎಷ್ಟು ಜಲ್ದಿನ ಅದಾವ ಹಲ್ಲ ಅಂತ್ರಿ.
ಈಗ ಬೈದಾರ ನಮಗ.
ಯಾಕ?
ನಾನು ಮೂರು ಅಡ್ಗೆ ತಕೊಂಡೀನಿ, ಅರ್ಶ ಎರಡು ತಕೊಂಡ.
ಅಯ್ಯೋ, ಹೇಳಕ್ ನಾಚಿ ಬರಲ್ಲ ನಿಮಗೆ ನಿಮ್ಮ ಮೂರು ಅಡಿಕೆ ತಗೊಳಕ. ಹೌದಾ ಅರ್ಷಿಯ? ತಕೊಂಡ್ರೆ ಅಡಿಕೆ ತಕೊಂಡ್ರೆ?
ನಾನ ಕೇಳಿ ತಗೊಂಡೇನ್ವ.
ಕೇಳ್ಯಾರ ತಗೋ, ಹಂಗಾರ ತಗೋ, ಅಡಿಕೆ ತಿನ್ಬೇಡ್ದಮ್ಮ, ಅದಕ್ಕೆ ಹೇಳಾಕತ್ತೀನಿ ನಾನು.
ಕೇಳ ತಗೊಂಡೆ. ಹಂಗ ತಗೊಂಡೆ.
ಇಲ್ಲ ಅಮ್ಮನ ಕರ್ಕೊಂಬಂದೆ ನಾನು. ಕರ್ಕೊಂಬಂದಿಲ್ಲ, ಒಂದು ಸ್ವಲ್ಪ ಕಟ್ಟಿಗೆ ಸ್ಟಾಪ್ ಹೊಡೆದಿರಿ. ಇಲ್ಲಿ ಬರೋದ್ರಾಗ ಅಮ್ಮಗ ಇದು ಕಾಲು ಸೋತಂಗೆ ಆಗ್ಬಿಡ್ತಾವಂತ್ರಿ.
ಪಾಪ ಸೋಲ್ತಾವ.
ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಬಂದು ಕೂತ್ಕೊಂಡು ಮತ್ತೆ ಮುಂದೆ ಸಾಕ್ತೀವಿ ನಾವು. ಇದು ಮನೆಗೆ ಬಂದು ಅಮ್ಮಾಗ ಅದು ಊಟ ಕೊಟ್ಟಾರಿ ಬಾಬರಿಗೆ. ಇವು ಅಕ್ಕಿ ನೆನೆ ಹಾಕಿದ್ದಿಲ್ರಿಪ್ಪ, ನೆನಪೈತಿಲ್ಲ ನನಗೆ. ಆರಿ ಪಾಗಲಿಗೆ ಊಟ ಮಾಡಿ ಮಕ್ಳು ಹಾಕಿದ್ಲ ಈಕಿ, ಹಾಕ್ಬಾರ ಅನ್ನೋದ್ರಾಗ ಅಯ್ಯೋ ಅಮ್ಮ ಹೌದಲ್ಲ ಅಂತಂದು ಮಿಕ್ಸಿ ಹಾಕಾಕತ್ತರಿ. ಹಬ್ಬ ಇಲ್ಲ ಹೋದಾರ ನೋಡಮ್ಮ, ಬರಲಿಲ್ಲ.
ಫೋನ್ ಹಚ್ಚಿದ್ದೆ.
ಏನಂತ?
ಬರ್ತಾರ ಬರ್ತಾರ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.